ವೀಕ್ಷಕರೇ, Hucchangi Prasad ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೀಗ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಉಚ್ಚಂಗಿದುರ್ಗದಲ್ಲಿ ಆ ಒಂದು ಇತಿಹಾಸವನ್ನು ಹೇಳಲು ಬಂದಿದ್ದೇನೆ. ಯಾಕಂದರೆ ನಿಮಗೆಲ್ಲ ತಿಳಿದಿರ್ತಕ್ಕಂತಹ ಇತಿಹಾಸ ತುಂಬ ಇದೆ, ಆದರೆ ತಿಳಿಯಲಾರದಂತಹ ಇತಿಹಾಸವನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ನಾವು ಮೊದಲಿಂದನೂ ಮಾಡ್ತಾ ಇದ್ದೀವಿ. ನೋಡಿ ವೀಕ್ಷಕರೇ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಹೊನ್ನವ್ವನಾಗತಿಯ ಒಂದು ಸಮಾಧಿ. ಇದರ ಹಿನ್ನೆಲೆಯನ್ನು ಕುರಿತು ಸ್ಥಳೀಯ ಇತಿಹಾಸ ತಜ್ಞರಾದಂತಹ ಪ್ರಹ್ಲಾದ್ ಅವರು ನಮಗೆ ಇದರ ಸಂಪೂರ್ಣ ಇತಿಹಾಸವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಿದ್ದಾರೆ. ನಮಸ್ಕಾರ ಪ್ರಹ್ಲಾದ್ ಅವರೇ. ಇದಕ್ಕೆ ಏನು ಹಿನ್ನೆಲೆ ಇದೆ, ಯಾವ ಥರ ಇತಿಹಾಸ ಇದೆ, ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಸರ್, ಇದು ಸುಮಾರು 500 ವರ್ಷಗಳ ಹಿಂದಕ್ಕಿಂತಲೂ ಹಳೆಯದಾದಂಥ ಸಮಾಧಿ. ಏನಂತ ಅಂದರೆ ನಿಮಗೆ ಚಿತ್ರದುರ್ಗದ ನಾಯಕರು ಮತ್ತು ಹರಪನಹಳ್ಳಿಯ ಪಾಳೆಗಾರರ ಬಗ್ಗೆ ಗೊತ್ತಿರಬೇಕು. ಏನಂತ ಅಂದರೆ ಚಿತ್ರದುರ್ಗದ ಚಿತ್ರನಾಯಕರು ಏನು ಸ್ಥಾಪಕರಿದ್ರಲ್ಲ, ಅವರು ದೆಹಲಿಯ ದರ್ಬಾರಿನಲ್ಲಿ ಆನೆಯನ್ನು ಪಳಗಿಸ್ತಾರೆ. ಆನೆಯನ್ನು ಪಳಗಿಸಿ ಮದಕರಿ ನಾಯಕರ ಅಂತೇಳಿ ಒಂದು ಬಿರುದನ್ನು ಪಡ್ಕೊಂತಾರೆ. ಬಿರುದನ್ನು ಪಡ್ಕೊಂಡ ಮೇಲೆ ಅವರು ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದು ಅಲ್ಲಿದ್ದ ಒಂದು ಪಾಳೆಗಾರಿಕೆಯನ್ನು ಸ್ಥಾಪಿಸೋಕ್ಕೆ ಅನುಮತಿಯನ್ನು ಪಡ್ಕೊಳ್ತಾರೆ. ಅನುಮತಿಯನ್ನು ಪಡ್ಕೊಂಡು ಈ ಮಾರ್ಗವಾಗಿ ಸ್ವಕುಟುಂಬ ಸಮೇತ ಸುಮಾರು ಬೇಡ ಪಡೆಯೊಂದಿಗೆ ಈ ದುರ್ಗಕ್ಕೆ ಬರ್ತಾರೆ. ಈ ದುರ್ಗಕ್ಕೆ ಬಂದಂಥ ಸಮಯದಲ್ಲಿ ಅವರ ಜಾನುವಾರು ಎಲ್ಲವಕ್ಕೂ ಕೂಡ ತೊಂದರೆ ಆಗುತ್ತೆ. ಯಾವ ರೀತಿ ಅಂತಂದರೆ ಜಾನುವಾರುಗಳು ರೋಗಗಳಿಂದ ಬಳಲ್ತವೆ. ಅವರೆಲ್ಲ ಅದಂಥ ಸಮಯದಲ್ಲಿ ಒಂದಿನ ಇಲ್ಲೇ ತಂಗ್ತಾರೆ ಈ ಬೆಟ್ಟದಲ್ಲಿ. ಈ ಬೆಟ್ಟದಲ್ಲಿ ತಂಗಿದಂಥ ಸಮಯದಲ್ಲಿ ಏನಾಗುತ್ತೆ, ಅವಾಗ ದೇವಿ ಕನಸಲ್ಲಿ ಬರ್ತಾಳೆ, ನಾನು ಈ ದುರ್ಗದ ಅಧಿದೇವತೆ ಅದೇನಿ, ನೀನು ನನ್ನನ್ನು ಪ್ರಸನ್ನಗೊಳಿಸಬೇಕು, ನನ್ನನ್ನು ಆರಾಧನೆ ಮಾಡಬೇಕು ಅಂತ ಹೇಳಿದಂಥ ಸಮಯದಲ್ಲಿ ಆ ಚಿತ್ರನಾಯಕರು ಯೋಚನೆ ಮಾಡ್ತಾರೆ, ಓ ದುರ್ಗದ ಅಧಿದೇವತೆ ಇಲ್ಲೇ ಇದ್ದಾಳೆ ಅಂತ ಹೇಳಿದಾಗ ಅವಾಗ ನೋಡ್ತಾರೆ, ದೇವಿ ಗೊತ್ತಾಗುತ್ತೆ, ಇಲ್ಲಿ ದುರ್ಗದ ಅಧಿದೇವತೆ ಅದಾಳ ಅಂತ ಅಂದಾಗ ಉಚ್ಚಂಗಮ್ಮನನ್ನ ದೇವಸ್ಥಾನವನ್ನು ಕಟ್ಟಿಸ್ತಾರೆ. ಇಲ್ಲಿರ್ತ ಹಳೆ ಕಾಲದ ದೇವಸ್ಥಾನ ಇರುತ್ತೆ, ಆದರೆ ಅದನ್ನು ಮರು ನಿರ್ಮಾಣ ಮಾಡ್ತಾರೆ, ಹೊಸದಾಗಿ ದೇವಸ್ಥಾನವನ್ನು ಕಟ್ಟಿಸ್ತಾರೆ. ದೇವಸ್ಥಾನವನ್ನು ಕಟ್ಟಿಸಿ ವಿಗ್ರಹವನ್ನು ಪೂಜೆಗೆ ಆರಾಧನೆ ಮಾಡ್ತಾರೆ. ಆಮೇಲೆ ಇಲ್ಲಿರ್ತಕ್ಕಂಥ ಉಚ್ಚಂಗಿದುರ್ಗದಲ್ಲಿ ಸುಮಾರು ನಾವು ಚಿತ್ರನಾಯಕರ ಕಾಲದಲ್ಲಿ ಆರಂಭಿಸಿದಂಥ ಹಲವಾರು ಹಬ್ಬಗಳನ್ನು ಈ ದಿನ ಆಚರಣೆ ಮಾಡ್ತೀವಿ. ಅಂಥ ದೇವಿಯ ಉತ್ಸವ ಮೂರ್ತಿ ಇವತ್ತೇನು ಚಿತ್ರದುರ್ಗದಲ್ಲಿ ನೋಡ್ತಕ್ಕಂಥ ಉತ್ಸವ ಮೂರ್ತಿ ಏನಿದೆ ಅಲ್ಲ, ಅದನ್ನು ಚಿತ್ರನಾಯಕರು ಉಚ್ಚಂಗಿದುರ್ಗದಲ್ಲಿ ಉತ್ಸವ ಮೂರ್ತಿಯನ್ನು ಮಾಡಿಸ್ತಾರೆ. ಅಂಥ ಸಮಯದಲ್ಲಿ ಏನಾಗುತ್ತೆ, ಇಲ್ಲಿದ್ದ ಅವರು ಪಾಳೆಗಾರಿಕೆಯನ್ನು ತೊರೆದು ಅದೇ ಮುಂದೆ ಮಾರ್ಗವಾಗಿ ಹೋಗ್ತಿರ್ತಕ್ಕಂಥ ಸಮಯದಲ್ಲಿ ಸುಮಾರು ವರ್ಷಗಳ ಕಾಲ ಅವರು ಬೇರೆ ಕಡೆ ಹೋಗ್ತಾರೆ. ಬೇರೆ ಕಡೆ ಹೋದಂಥ ಸಮಯದಲ್ಲಿ ಅವರ ಮೊಮ್ಮಗ ಮತ್ತಿ ತಿಮ್ಮಣ್ಣ ನಾಯಕನ ಕಾಲದಲ್ಲಿ ಮತ್ತೆ ಈ ದುರ್ಗ ಮತ್ತೆ ಪ್ರೌಢಿಮೆಗೆ ಬರುತ್ತೆ. ಮತ್ತಿ ತಿಮ್ಮಣ್ಣ ನಾಯಕರು ಸುಮಾರು 9 ವರ್ಷಗಳ ಕಾಲ ಈ ದುರ್ಗವನ್ನು ಆಳ್ವಿಕೆ ಮಾಡ್ತಾರೆ. ಅದಾದಂಥ ಸಮಯದಲ್ಲಿ ಅವರು ಹೊಳಲ್ಕೆರೆ ಪಾಳೆಪಟ್ಟನ್ನು ಪಡ್ಕೊಂತಾರೆ. ಹೊಳಲ್ಕೆರೆಯಿಂದ ಚಿತ್ರದುರ್ಗಕ್ಕೆ ಹೋಗ್ತಾರೆ. ಚಿತ್ರದುರ್ಗಕ್ಕೆ ಹೋದಂಥ ಸಮಯದಲ್ಲಿ ಚಿತ್ರದುರ್ಗದ ಪಾಳೆಗಾರಿಕೆಯನ್ನು ಪಡೆದಂಥ ಸಮಯದಲ್ಲಿ ಇದನ್ನು ನೋಡ್ಕೊಳಕ್ಕಾಗಲ್ಲ. ಅಂಥ ಸಮಯದಲ್ಲಿ ನಮ್ಮ ಸಂತೆಬೆನ್ನೂರು ಬಸವಪಟ್ಟಣದ ಕೆಂಗಣ್ಣ ನಾಯಕರು ಏನು ಮಾಡ್ತಾರೆ, ಉಚ್ಚಂಗಿದುರ್ಗದ ಮೇಲೆ ದಂಡೆತ್ತಿ ಬರ್ತಾರೆ. ಉಚ್ಚಂಗಿದುರ್ಗದ ಮೇಲೆ ದಂಡೆತ್ತಿ ಬಂದಾಗ ಇಲ್ಲಿ ಸಹಾಯ ಮಾಡಬೇಕಾಗಿರುತ್ತಲ್ಲ, ಬಾಗಳಿಯಲ್ಲಿದ್ದಂಥ ಬಸಪ್ಪ ನಾಯಕ ಏನು ಮಾಡ್ತಾರೆ, ಉಚ್ಚಂಗಿದುರ್ಗದ ವಿರುದ್ಧ ಯಾರು ಸಂಚುಕೋರರ ಬಂದಿದ್ರಲ್ಲ ಅವ್ರ ವಿರುದ್ಧ ಸಹಾಯವನ್ನು ಮತ್ತಿ ತಿಮ್ಮಣ್ಣ ನಾಯಕರಿಗೆ ಮಾಡ್ತಾರೆ. ಅವಾಗ ಸ್ನೇಹಪೂರ್ವಕ ಸಂಕೇತವಾಗಿ ಉಚ್ಚಂಗಿ ದುರ್ಗಕ್ಕೆ ಜಯ ಸಿಗ್ತತೆ. ಅಂಥ ಸಮಯದಲ್ಲಿ ಮತ್ತಿ ತಿಮ್ಮಣ್ಣ ನಾಯಕರು ಅವರ ಸ್ನೇಹವನ್ನು ಬಯಸ್ತಾರೆ ಮತ್ತು ದಾದಯ್ಯ ನಾಯಕನ ಸ್ನೇಹವನ್ನು ಬಯಸಿ ತನ್ನ ಮಗಳಾದಂಥ ಹೊನ್ನಮ್ಮನಾಗತಿಯನ್ನು ವಿವಾಹವಾಗಿ ಮಾಡಿಕೊಡ್ತಾನೆ. ಮತ್ತು ಈ ಉಚ್ಚಂಗಿ ದುರ್ಗವನ್ನು ಬಳವಳಿಯಾಗಿ ಕೊಡ್ತಾನೆ ವರದಕ್ಷಿಣೆ. ಈ ರೀತಿ ಮುಂದುವರೆದಂಥ ಸಮಯ ಸುಸಂದರ್ಭ ಯಾವ ರೀತಿ ಅಂತಂದರೆ, ಇಬ್ಬರು ಅಳಿಯ ಮಾವರಾಗ್ತಾರೆ, ಒಳ್ಳೆ ಹೆಸರನ್ನು ಪಡ್ಕೊಳ್ತಾರೆ. ತದನಂತರ ವೈಷಮ್ಯಕ್ಕೆ ಕಾರಣ ಆಗುತ್ತೆ. ಏನು ಒಂದು ಘಟನೆ ಅಂತಂದರೆ, ಮತ್ತಿ ತಿಮ್ಮಣ್ಣ ನಾಯಕರದ್ದು ಏನಿತ್ತಲ್ಲ, ಮತ್ತಿ ತಿಮ್ಮಣ್ಣ ನಾಯಕರ ಪ್ರೌಢಿಮೆ, ಅವರ ಸಾಹಸ, ಅವರ ಶೌರ್ಯವನ್ನು ಮನಗಂಡಂಥ ವಿಜಯನಗರದ ಅರಸರು ಏನು ಮಾಡ್ತಾರೆ, ಓ ಇವರು ಮುಂದೊಂದು ದಿನ ನಮ್ಮ ವಿಜಯನಗರದ ಮೇಲೂ ಕೂಡ ದಾಳಿ ಮಾಡ್ಬೋದು, ಆ ದಾಳಿ ಮಾಡೋದ್ರ ಮುಖಾಂತರ ನನ್ನನ್ನು ಕೂಡ ಸೆರೆ ಬಡಿಬೋದು ಅಂತ ಲೆಕ್ಕಾಚಾರ ಇದ್ದಂಥ ಸಮಯದಲ್ಲಿ ಅವ್ರು ಯೋಚನೆ ಮಾಡ್ತಾರೆ, ನಾವು ಯಾವಾಗಾದ್ರೂ ಮಾಡಿ ಮತ್ತಿ ತಿಮ್ಮಣ್ಣ ನಾಯಕನನ್ನು ಬಂಧಿಸಬೇಕು ಅನ್ನೋ ಹುನ್ನಾರ ಇಟ್ಕೊಂಡು ಚಿತ್ರದುರ್ಗಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸಾಧ್ಯ ಆಗಲ್ಲ. ಅದಾದ ನಂತರ ಕುತಂತ್ರದಿಂದ ಮತ್ತಿ ತಿಮ್ಮಣ್ಣ ನಾಯಕರನ್ನ ಸಂಧಾನಕ್ಕಂತ ಹೇಳಿ ಕರೆದು ವಿಜಯನಗರ ಸಾಮ್ರಾಜ್ಯಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಬಂದಿಖಾನೆಯಲ್ಲಿ ಇಡ್ತಾರೆ. ಆ ಬಂದಿಖಾನೆಯಲ್ಲಿ ಇಟ್ಟಂಥ ಸಮಯದಲ್ಲಿ ದಾದಣ್ಣ ನಾಯಕರು ಕೂಡ, ನಮ್ಮ ಉಚ್ಚಂಗಿದುರ್ಗದ ಪಾಳೆಗಾರರಾದಂಥ ದಾದಣ್ಣ ನಾಯಕರು ಕೂಡ ಅವ್ರ ಜೊತೆಗಿರ್ತಾರೆ. ಆವಾಗ ಏನಾಗುತ್ತೆ, ಅವ್ರು ಯಾವ ರೀತಿ ಅಂತಂದರೆ, ಹರಪನಹಳ್ಳಿ ಪಾಳೆಗಾರರು ವಿಜಯನಗರದ ಅರಸರಿಗೆ ಬಲಗೈ ಬಂಟರಿದ್ದಂಗೆ. ಅವಾಗ ಯಾವಾಗಲೂ ಹರಪನಹಳ್ಳಿ ಕಡೆಯವರು ವಿಜಯನಗರದ ಅರಸರಿಗೆ ಹೆಚ್ಚಿನ ಸಹಾಯವನ್ನು ಮಾಡ್ತಿರ್ತಾರೆ. ಸಹಾಯವನ್ನು ಮಾಡ್ತಿರ್ತಕ್ಕಂಥ ಸಮಯದಲ್ಲಿ ಅವರನ್ನು ವಾಪಸ್ ಬಿಡ್ತಾರೆ ಮತ್ತು ದಾದಣ್ಣ ನಾಯಕರನ್ನು ವಾಪಸ್ ಬಿಡ್ತಾರೆ. ದಾದಣ್ಣ ನಾಯಕರು ಇಲ್ಲಿ ಬರ್ತಾರೆ ಉಚ್ಚಂಗಿ ದುರ್ಗಕ್ಕೆ. ಅವಾಗ ಇಲ್ಲಿದ್ದಂಥ ಏನಾಗುತ್ತಂತಂದರೆ, ಮತ್ತಿ ತಿಮ್ಮಣ್ಣ ನಾಯಕರ ಮಗಳನ್ನ ಸ್ವತಃ ಹೊನ್ನಮ್ಮನಾಗತಿಯನ್ನು ಯಾವಾಗ ಮದುವೆ ಆಗಿದ್ರು, ಅವಾಗ ಒಂದು ಅವರಿಗೆ ಸುದ್ದಿ ಮುಟ್ಟುತ್ತೆ, ನಿನ್ನ ಹೆಂಡತಿಯಾದ ಹೊನ್ನಮ್ಮನಾಗತಿ ಚಿತ್ರದುರ್ಗದ ತನ್ನ ತಂದೆಗೆ ಸಹಾಯ ಮಾಡ್ತಾ ಇದ್ದಾಳೆ,
ಹ್ಞೂ
ಮತ್ತಿ ತಿಮ್ಮಣ್ಣ ನಾಯಕರ ಮಗನಾದ ಚಿಕ್ಕಣ್ಣ ನಾಯಕ ಉಚ್ಚಂಗಿದುರ್ಗದ ಮೇಲೆ ದಂಡೆತ್ತಿ ಬರ್ತಾನೆ, ಇನ್ನೇನು ನಿನ್ನ ಕೋಟೆಯನ್ನು ವಶಪಡಿಸ್ಕೊಳ್ತಾನೆ ಅಂತ ಹೇಳ್ದಂಥ ಸಮಯದಲ್ಲಿ ಅವಾಗ ದಾದಣ್ಣ ನಾಯಕ ಯೋಚನೆ ಮಾಡ್ತಾನೆ, ಓ ಇಂಥ ಘಟನೆ ನಡೀತು, ನನ್ನ ಸ್ವತಃ ನನ್ನ ಹೆಂಡ್ತಿನೇ ತನ್ನ ತಂದೆಗೆ ಸಹಾಯ ಮಾಡ್ತಾಳಲ್ಲ ಅಂತೇಳಿ, ಒಂದೇ ಜರಿ ಅಂತೇಳಿ ಕರಿತೀವಿ ನಾವು ಹಿಂದೆ. ಈಗ ಬಂಡೆ ಹತ್ರ ಯಾವಾಗಲೂ ಸಾಯಂಕಾಲ ವಿಹಾರಕ್ಕಾಗಿ ಬಂದು ಅಲ್ಲಿ ಕುತ್ಕೊಂಡು ವಿಶ್ರಾಂತಿಯನ್ನು ಪಡಿತಿರ್ತಾಳೆ ರಾಣಿ. ಅಂಥ ಸಮಯದಲ್ಲಿ ಏನು ಮಾಡ್ತಾರೆ, ಒಬ್ಬರು ಸೈನಿಕನನ್ನು ಕರೆಸಿ ಅಲ್ಲಿಂದ ರಾಣಿ ಹೊನ್ನಮ್ಮನಾಗತಿಯನ್ನು ದೂಡಿಸ್ಬಿಡ್ತಾರೆ.
ಹ್ಮ್
ಅವಾಗ ರಾಣಿ ಹೊನ್ನಮ್ಮನಾಗತಿ ಹೇಳ್ತಾಳೆ, ಯಾವುದೇ ಕಾರಣಕ್ಕೂ ಆಕೆ ಒಂದು ಮಹಾನ್ ಪ್ರತಿಜ್ಞೆ ಮಾಡಿ ಶಾಪವನ್ನು ಕೊಡ್ತಾಳೆ ಉಚ್ಚಂಗಮ್ಮನ ಹೆಸರ ಮೇಲೆ. ಅದೇನಂತಂದರೆ, ಉಚ್ಚಂಗಿ ದುರ್ಗದವರಿಗೆ ಹೆಣ್ಣು ಹೆಚ್ಚಬಾರ್ದು, ಚಿತ್ರದುರ್ಗದವರಿಗೆ ಗಂಡು ಹೆಚ್ಚಬಾರ್ದು ಅಂತ. ಅಂಥ ಸಮಯದಲ್ಲಿ ಯಾಕೆ ಆ ರೀತಿ ಶಾಪವನ್ನು ಕೊಡ್ತಾಳಂತಂದರೆ, ಅವರಿಗೆ ಹೆಣ್ಣು ಹೆಚ್ಚಿಗೆ ಆದರೆ, ಚಿತ್ರದುರ್ಗದವರಿಗೆ ಹೆಣ್ಣು ಹೆಚ್ಚಿಗೆ ಆದರೆ ಅವರಿಗೆ ಯಾರ ಮನೆತನಕ್ಕೆ ಎಂಥವ್ರಿಗೆ ಹೆಣ್ಣು ಕೊಡ್ಬೇಕಂತೇಳಿ ಗೊತ್ತಿಲ್ಲ. ಅದಕ್ಕೋಸ್ಕರ ಚಿತ್ರದುರ್ಗದವರಿಗೆ ಹೆಣ್ಣು ಹೆಚ್ಚಿಗೆ ಆಗಬಾರ್ದು, ಉಚ್ಚಂಗಿ ದುರ್ಗದವರಿಗೆ ಇವರು ಗಂಡಿನ ಕ್ರೌರ್ಯಕ್ಕೆ ಹೆಸರಾದವರು, ಇವರಿಗೆ ಗಂಡನ್ನು ಹೆಚ್ಚಿಗೆ ಕೊಡಬೇಡ ಅಂತೇಳಿ ಶಾಪವನ್ನು ಕೊಡ್ತಾಳೆ. ಶಾಪವನ್ನು ಕೊಟ್ಟಾದಂಥ ಸಮಯದಲ್ಲಿ ಅವರಿಗೆ ಇವ್ರಿಗೂ ಯಾವ ರೀತಿ ಸಂಬಂಧ ಇತ್ತಲ್ಲ, ಆ ಸಂಬಂಧ ಎಲ್ಲ ಕಳೆದೋಗಿ ದೊಡ್ಡ ವೈಷಮ್ಯ ಉಂಟಾಗುತ್ತೆ ಸರ್.
ಆಮೇಲೆ ಈ ಹೊನ್ನವ್ವನಾಗತಿ ಅಲ್ಲಿ ಬೆಟ್ಟದ ಮೇಲೆ ಬಿದ್ದು ಸಾಯ್ತಾಳೆ ಅಂದ್ರೆ ಆಕಿನ ದೂಡ್ತಾರೆ ಅಂತ ನೀವು ಹೇಳಿದ್ರಿ, ಒಬ್ಬ ಸೈನಿಕ ದಾದಣ್ಣ ನಾಯಕ ಹೇಳಿದ್ಮೇಲೆ ಅಂತ.
ಹಾಂ,
ಈಗ ಆ ಶವವನ್ನ ತಂದು ಈ ಇಲ್ಲಿ ಹೂಳ್ತಾರ.
ಹೌದೌದು. ಇದು ಯಾವ ರೀತಿ ಅಂತಂದ್ರೆ ದಾದಣ್ಣ ನಾಯಕನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಯಾವ ರೀತಿ ಅಂತಂದ್ರೆ, ನಾನು ಸ್ವತಃ ನನ್ನ ಹೆಂಡತಿಯನ್ನೇ ಬೇರೆಯವ್ರ ಮಾತು ಕೇಳಿ ತಂದೆ ಹೇಳಿ ಎಷ್ಟೊಂದು ಪ್ರೀತಿಯಿಂದ ನೋಡ್ಕೊಂಡಂತ ಹೆಂಡತಿಯನ್ನ ಕೊಂದೆ ಅಲ್ಲ, ನನ್ನ ಮಾತಿನಿಂದ ನನ್ನ ಹೆಂಡತಿ ಸತ್ತು ಹೋದ್ಲಲ್ಲ ಅಂತೇಳಿ ಪಶ್ಚಾತ್ತಾಪ ಪಡ್ತಾನೆ. ಪಶ್ಚಾತ್ತಾಪ ಪಟ್ಟು ಆಕೆಯ ಶಾಪ ಯಾವ ರೀತಿ ಅಂತಂದ್ರೆ ಅದು ಒಂದು ಮಹಾನ್ ಇದಾಗಿ ಹೋಗ್ಬಿಡುತ್ತೆ ಆ ಕಾಲಕ್ಕೆ. ಮಹಾನ್ ಸಾಧ್ವಿ ಅಂತೇಳಿ ಕೂಡ ನಮ್ಮ ಉಚ್ಚಂಗಿದುರ್ಗದಲ್ಲಿ ನಾವು ಇವತ್ತು ಕೂಡ ಹೊನ್ನಮ್ಮನಾಗತಿಯನ್ನ ಬರುವ ಭಕ್ತರಿರ್ಬೋದು, ಉಚ್ಚಂಗಮ್ಮನ ಎಲ್ಲಾ ಭಕ್ತರು ಕೂಡ ಹೊನ್ನಮ್ಮನಾಗತಿ ಸಮ ಅಂತೇಳಿ ಪೂಜೆಯನ್ನ ಮಾಡ್ತಾರೆ. ಆ ರೀತಿಯಾದಂಥ ರಾಣಿಯನ್ನೇ ದೇವರನ್ನಾಗಿಸಿ ಇಲ್ಲಿ ಪೂಜೆ ಮಾಡ್ತಾರೆ. ಅಂತ ಸಮಯದಲ್ಲಿ ದಾದಣ್ಣ ನಾಯಕರು ಅಂದಿನ ಕಾಲದಲ್ಲಿರ್ತಕ್ಕಂಥ ಈ ಸುಸ್ಥಿತವಾದಂಥ ಈ ಸಮಾಧಿಯನ್ನ ಕಟ್ತಾರೆ. ಸಮಾಧಿಯನ್ನ ಕಟ್ಟಿ ರಾಣಿಗೆ ಅತಿ ಯಾವೆಲ್ಲ ಗೌರವಗಳು ಸಿಗ್ಬೇಕಾಗಿತ್ತಲ್ಲ, ಸಾವಿನ ನಂತರ ಆ ಗೌರವಗಳನ್ನ ಕೊಡಿಸ್ತಾರೆ. ಕೊಡಿಸಾದ್ಮೇಲೆ ಅವ್ರು ಯೋಚನೆ ಮಾಡ್ತಾರೆ. ಅವ್ರಿಗೆ ಯಾವ ರೀತಿ ಅಂದ್ರೆ, ಈ ಉಚ್ಚಂಗಿ ದುರ್ಗನ ನನ್ನ ಹೆಂಡತಿಗೆ ಕಾರಣ ಆಯ್ತಲ್ಲ ಅನ್ನೋ ಒಂದು ಫೀಲಿಂಗಿಂದ ಅವರು ಉಚ್ಚಂಗಿ ದುರ್ಗವನ್ನ ತೊರೆದು ಹರಪನಹಳ್ಳಿಗೆ ಪಾಳೆಗಾರಿಕೆಯನ್ನ ಸ್ಥಾಪನೆ ಮಾಡ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಅದಾದ ನಂತರ Hucchangi Durga ಮತ್ತು ಹರಪನಹಳ್ಳಿ ಪಾಳೆಗಾರಿಕೆ ಏನಿತ್ತಲ್ಲ ಅದನ್ನ ಹರಪನಹಳ್ಳಿಗೆ ಶಿಫ್ಟ್ ಮಾಡ್ಕೊಂತಾರೆ.
ಖಂಡಿತ ತುಂಬಾ ಅತ್ಯಂತ ತಿಳಿಯಲಾರ್ದಂತಹ ಇತಿಹಾಸ ಇದು, ಮುಚ್ಚಿ ಹೋಗಿರ್ತಕ್ಕಂಥ ಇತಿಹಾಸ. ನಾವು ನೋಡ್ತೀವಿ, ಮೇನ್ ಮೇನ್ ರಾಜರನ್ನ ಮಾತ್ರ ನೋಡ್ತೀವಿ. ಒಂದು ರಾಜ್ಯ ಆಳ್ವಿಕೆಗೆ ಹೆಣ್ಣು ಸಹ ಎಷ್ಟು ತನ್ನನ್ನು ತಾನು ತೊಡಸ್ಕೊಂಡು ತನ್ನ ಒಂದು ಶಕ್ತಿಯನ್ನ ಮೆರಿತಾಳೆ ಅನ್ನೋದಕ್ಕೆ ಹೊನ್ನಮ್ಮನಾಗತಿಯ ಕಾರಣ. ಖಂಡಿತ ಚಿತ್ರದುರ್ಗದವರು ಸಹ ಮತ್ತು ಉಚ್ಚಂಗಿದುರ್ಗದವರು ಸಹ ಒಪ್ಪಿಕೊಳ್ತಕ್ಕಂಥ, ಅಪ್ಪಿಕೊಳ್ತಕ್ಕಂಥ, ನೆನೆಕೊಳ್ತಕ್ಕಂತಹ ಐತಿಹಾಸಿಕ ಮಹಾರಾಣಿ ಅಂದ್ರೆ ಹೊನ್ನವ್ವನಾಗತಿ. ಈ ಹೊನ್ನವ್ವನಾಗತಿ ಒಂದು ಕಾಲದಲ್ಲಿ ಧೀಮಂತ ರಾಣಿಯಾಗಿ ಮೆರೆದು ಎಲ್ಲರಿಗೂ ಸಹ ಪ್ರೀತಿಯಿಂದ ಬಾಳಿ ಬದುಕಿದಂತಹ ಹೊನ್ನಮ್ಮನಾಗತಿಯ ಸಮಾಧಿ ಖಂಡಿತ ಶಿಥಿಲ ವ್ಯವಸ್ಥೆಯಲ್ಲಿರ್ತಕ್ಕಂಥದ್ದು ನಮ್ಮ ಇತಿಹಾಸದ ದುರಂತವಾಗಿದೆ. ಇದಕ್ಕೆ ಸಂಬಂಧಿಸಿದಂತಹ ಪ್ರಾಚ್ಯವಸ್ತು ಇಲಾಖೆ ಮತ್ತು ಇತಿಹಾಸದ ಒಂದು ಸರ್ಕಾರ, ಬಹುಮುಖ್ಯವಾಗಿ ಸರ್ಕಾರ, ನಾವು ಇತಿಹಾಸವನ್ನು ಮರು ನಿರ್ಮಾಣ ಮಾಡಲಿಕ್ಕೆ ಆಗಲ್ಲ, ಇರ್ತಕ್ಕಂಥ ಇತಿಹಾಸವನ್ನು ಉಳಿಸ್ಕೋಬೇಕು. ಇಂತಹ ಮುಚ್ಚಿ ಹೋಗಿರ್ತಕ್ಕಂಥ ಇತಿಹಾಸಕ್ಕೆ ಒಂದು ರೂಪವನ್ನು ಕೊಡುವುದರ ಮುಖಾಂತರ ಇದನ್ನು ಮತ್ತೊಮ್ಮೆ ಮರುನಾಮಕರಣ ಮಾಡಿ ಇಡೀ ಒಂದು Ucchangidurga ಮತ್ತು ಚಿತ್ರದುರ್ಗ ಜಿಲ್ಲೆಯ ಪ್ರವಾಸಿಗರು ಬಂದು ಇದನ್ನು ನೋಡುವಂತಹ ಸ್ಥಳವಾಗಲಿ ಅಂತ ನಾನು ಖಂಡಿತ ಶುಭವನ್ನು ಹಾರೈಸ್ತಾ, ಧನ್ಯವಾದಗಳು ಪ್ರಹ್ಲಾದ್ ಅವರೇ. ತುಂಬ ಸುದೀರ್ಘವಾಗಿ ನೀವು ಹೊನ್ನಮ್ಮನಾಗತಿಯ ಬಗ್ಗೆ ವಿಶೇಷವಾಗಿ ತಿಳಿಸ್ಕೊಟ್ಟಿದ್ದೀರಿ. ತುಂಬ ಧನ್ಯವಾದಗಳು.
ಧನ್ಯವಾದಗಳು ಸರ್, ಧನ್ಯವಾದ.
Thank you. ಎಲ್ಲರಿಗೂ ನಮಸ್ಕಾರ.
ಫಸ್ಟ್ ಒಂದ್ ರೌಂಡ್ ಮಾಡ್ಕೋಬೇಕಾಯ್ತು ಮಂಜು.
ಹೊರಗೆ ಇಡೀ ಒಂದು
ಬಿಫೋರ್ ಒಂದ್ ರೌಂಡ್ ಮಾಡ್ಕೊಂಡಿದ್ದಲ್ಲ ಹಂಗೆ ಆಫ್ಟರ್ ಒಂದ್ ರೌಂಡ್ ಮಾಡ್ಕ.
Before after Bhuvanajyothi Foundation stand up.
ಬರ್ರಿಯಪ್ಪ, place.